ಕೆಲವು ಸುದ್ದಿಗಳನ್ನ ಕೇಳಿದ ತಕ್ಷಣ ತುಂಬಾ ಸಂತೋಷ ಆಗುತ್ತೆ. ಆ ಥರ ಇವತ್ತು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ ಅಂತ ಕೇಳಿದಾಗ I felt very good. ಅದು I think ನಮ್ಗಿದ್ದಂಥ ಇಮೋಷನಲ್ ಕನೆಕ್ಷನ್ನೇ ಕಾರಣ ಅನ್ಸುತ್ತೆ ನನಗೆ. ಅಂದ್ರೆ ಅದು ಏನಕ್ಕಿರ್ಬೋದು ಅಂತ ಯೋಚನೆ ಮಾಡಿದ್ರೆ ಎಂತೆಂಥ ಕ್ಷಣಗಳ್ರಿ. ಅಂದ್ರೆ ಮೊದಲು ಆ ಪರದೆ ಮೇಲೆ ನಾವು ನೋಡಿದಂಥ ಆ ಚಿತ್ರಗಳು, ಮೇಷ್ಟ್ರೇ ಅಂತ ಅವ್ರು ಕೂಗಿದ್ದು ನಾಗರಾವು, ಅದಾದ್ಮೇಲೆ ಕಳ್ಳ ಕುಳ್ಳ ಸೆಂಗಪುಲ್ ರಾಜ ಕುಳ್ಳ ಅಂತೆ, ಅಲ್ಲಿ ಸುಪ್ರಭಾತ ಅಂತೆ, ಬಂಧನ ಅಂತೆ, ಮುತ್ತಿನ ಹಾರ ಅಂತೆ, ಅವ್ರು ಮಾಡಿದಂತಹ ಅದ್ಭುತವಾದಂತಹ ಚಿತ್ರಗಳು ಒಂದ್ ಕಡೆ. ಇನ್ನೊಂದ್ ಕಡೆ ನನ್ನ ಪರ್ಸನಲ್ ಕನೆಕ್ಷನ್ ಅಂದ್ರೆ ನಾನು ದೀಪಾವಳಿ ಚಿತ್ರ ಮಾಡ್ತಾ ಶೂಟಿಂಗ್ ನಡೀತಾ ಇರುತ್ತೆ. ನನ್ಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು, ಕಾಲಲ್ಲಿ ಇನ್ನೂ ಫ್ರಾಕ್ಚರ್ ಹೀಲ್ ಆಗಿಲ್ಲ. ಆಗ್ಲೇ ವಿಷ್ಣು ಸರ್ ಡೇಟ್ ಇದೆ ಅಂದ್ಬಿಟ್ಟು ನಾನು ಶೂಟಿಂಗ್ ಹೋಗಿದ್ದೆ. ವಿಷ್ಣು ಸರ್ ನೋಡಿದ್ರು, ಏನ್ ಬಂದ್ಬಿಟ್ಟಿದ್ಯಾ ಅಂದ್ರು. ಎಸ್ ಸರ್, ಕಾಲಿನ್ನೂ ಹೀಲ್ ಆಗಿಲ್ಲ. ಹೌದು ಸರ್, ನಿಮ್ ಡೇಟು ಅಂತ ಹೇಳಿದ್ರು ಪ್ರೊಡ್ಯೂಸರ್. ಪ್ರೊಡ್ಯೂಸರ್ನ ಕರೆದು ಎಂತ ಲೆಸನ್ ತಗೊಂಡ್ರು ಅಂದ್ರೆ, ಅಲ್ಲಯ್ಯ ಅವನೇನೋ ಸಿನ್ಸಿಯರ್ ಆಗಿ ಬರ್ತಾನೆ, ನೀವ್ ಯಾಕ್ರಿ ಕರೀತೀರಾ? ಇಲ್ಲ ಸರ್, ನಿಮ್ ಡೇಟು, ನನ್ ಡೇಟ್ ಅವ್ನು ಮತ್ತೆ ಕೊಡ್ತೀನಿ, ನಾನು ಒಬ್ಬನೇ ಸ್ಟಾರ, ಇವರೆಲ್ಲ ಮನುಷ್ಯರಲ್ವಾ ಅಂತ ಹೇಳಿದ್ರು ಅವರು. ಅಂದ್ರೆ ಏನು ಅವ್ರಿಗೆ ಇದ್ದಿದ್ದಂತ ಕೇರು ಪ್ರಾಬ್ಲಿ ಅದೊಂದು ಕಾರಣ ಇರ್ಬೋದು. ಈ ತರ ಹಲವು ಕಾರಣಗಳು ರೀ. ರಾಮಶಾಮ ಬಾಮ ನಾನು ಡೈರೆಕ್ಟ್ ಮಾಡಕ್ ಮುಂಚೆನೆ ನೀನ್ ಡೈರೆಕ್ಟ್ ಮಾಡ್ಬಿಡು ನನ್ನ ಚಿತ್ರನ ಅಂತ ವಿಷ್ಣು ಸರ್ ಹೇಳಿದ್ರು. ಕೆಲವು ಕಾರಣಗಳಿಂದ ಅದು ಆಗ್ಲಿಲ್ಲ. ಆ ಥರ ಪರ್ಸನಲ್ ಕನೆಕ್ಷನ್ ಇರ್ಬೋದು. ಅವ್ರ ಮನೆಗೆ ಬರೆಯ ಅಂದ ತಕ್ಷಣ ನಾನು ಹೋಗ್ಬಿಡ್ತಿದ್ದೆ. ಅವ್ರ ಜೊತೆ ಕಳೆದಂತ ಆ ಕ್ಷಣಗಳು, ಅವರು ಒಂದು ಅರೇಬಿಯನ್ ಶೇಕ್ ತರ ಒಂದು ಕಾಸ್ಟ್ಯೂಮ್ ಇತ್ತು, ಅದನ್ನ ಹಾಕೊಂಡಿರೋರು, ಒಂದು ಸ್ಟೈನ್ಲೆಸ್ ಸ್ಟೀಲ್ ಕಪ್ಪಲ್ಲಿ ಇಬ್ರು ಕಾಫಿ ಕುಡಿತಾ ಮಾಡಿದಂತ ಚರ್ಚೆಗಳು, ಅವರ ಶ್ರೀಧರ, ರಾಧಾಕೃಷ್ಣ, ಅವರ ಸ್ಟಾಫು, ಅವರು ಭಾರತೀಯಮ್ಮನ್ನ ಅವ್ರು ಕೊಡ್ತಿದ್ದಂತ ಗೌರವ, ಅವರ ಆ ಸಂಬಂಧ, ಕೀರ್ತಿ, ಅನಿ, ಅವರು, ಚಂದನ, ಆ ಎಂಟೈರ್ ಗ್ರೂಪ್, ಆ ಇಡೀ ಫ್ಯಾಮಿಲಿಯಲ್ಲಿ ಇದ್ದಂತಹ ವ್ಯಾಲ್ಯೂಸು, ಆ ಮೌಲ್ಯಗಳು, ಆ ಆತ್ಮೀಯತೆ, ಈ ತರ ಹಲವು ವಿಷಯಗಳು ಎಲ್ಲ ಸೇರಿ ಈ ಇಮೋಷನ್ಗೆ ಕಾರಣ ಅನ್ಸುತ್ತೆ. ಅದೇ ಮುಖ್ಯ ರೀ. ಅಂದ್ರೆ ಯಾರೊಬ್ರು ಹಿರಿಯರು ನಮ್ಮನ್ನ ಅಗಲಿದಾಗ ಅವರು ಬಿಟ್ಟು ಹೋದಂತ ನೆನಪುಗಳು, ಅಂದ್ರೆ ನನ್ನ ಮತ್ತು ವಿಷ್ಣು ಸರ್ ಮಧ್ಯೆ ನನಗಿರುವಂತ ಎಲ್ಲಾ ನೆನಪುಗಳು ಬಹಳ ಹಿತವಾದ ನೆನಪುಗಳು, ಒಂದು ಕಹಿ ನೆನಪಿಲ್ಲ ರೀ. ಪ್ರಾಬ್ಲಿ ಆ ಕಾರಣ ಇರಬೇಕು. ನನಗಂತೂ ಪರ್ಸನಲಿ ಖುಷಿ ಆಯ್ತು. ಅಂಡ್ ಅಫ್ಕೋರ್ಸ್ ಕನ್ನಡ ಚಿತ್ರರಂಗಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಅಪಾರ. ಅವರ ಕನ್ನಡದ ಉಚ್ಚಾರಣೆ ಇರ್ಬೋದು, ಅವರ ಗೆಸ್ಚರ್ಸ್ ಇರ್ಬೋದು, ಅವರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವರ ಸ್ಟೈಲ್ ಇರ್ಬೋದು, ಅದು ಎಲ್ಲವೂ ಏನೋ ಬಹಳ ಇಷ್ಟ ಆಗ್ತಿತ್ತು ಕನ್ನಡಿಗರಿಗೆ. ಅದೇ ಕನ್ನಡಿಗರ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಸರ್ಕಾರ ಈಗ ಅವ್ರಿಗೆ.